ಹಾಸನ. ಸ್ವಲ್ಪ ಸೌಂಡ್ ಬಿಡೋಣ.
ಈ ಮೈಕಿಂಗ್ ಸೌಂಡ್ ಬಿಡತ್ತೆ ಹೇಳು ಸ್ವಲ್ಪ.
ಜರ ಮಾನವ ವ್ಯಾಸ ಮಚ್ಚರ ಮತ್ತಿಲೆ ಹೊರದ ನೀವು ಕತ್ತಿಡಿರಿ ಮೋಗದ. ಮಚ್ಚಿಲೆ ಹೊಡೆಯ ಹುಲಿ ಗತ್ತಿಡಿರಿ ಮೋಗ.
ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವಾಗ ಹೊಡಿತಾರ ಮನುಷ್ಯರ ಜನ್ಮಕ್ಕ ಹುಟ್ಟಿ ಬಂದೀವಿ ನಾವು, ಮಾಡಿಕೊರಿ ಪಾವನ.
ಆಹಾ.
ಅದಕ್ಕೆ ಬಸವಣ್ಣ
ಎಲ್ಲಿ ಬಂದೈತ್ರಿಪ್ಪ ನಿಮ್ಮ ಹೊಸ ಹೊಸ ಎರಡನೇ ಸಂದಿನ ವಿಶೇಷ?
ಹೊಸ ಹೊಸ ಎರಡನೇ ಸಂದಿನ ವಿಶೇಷ ಎಲ್ಲಿಗೆ ಬಂದಾದಂದ್ರ,
ಹಾ ಹಾ ಎಲ್ಲಿಗೆ ಬತ್ತು? ಏನು ಮಾತಾಡಿದ್ರು?
ನಮ್ಮ ಇಂಗಳಿಗೆ ಜ್ಯೋತಿಬಾಯಿ ಬಹಳ ಚಂದ ಹಾಡಕತ್ತ ಬಿಟ್ಟ.
ಹಾ ಹಾ ಏನಂತ ಹಾಡ್ಯಾರ?
ಹೆಂಗಪ್ಪ ಅಂತಂದ್ರೆ ಇವ್ರ ವ್ಯವಹಾರ
ಹಾ ಹಾ
ಇಲ್ಲಿ ಒಟ್ಟೆ ನಮಗೆ ಯಾರು ಕೇಳೋರಿಲ್ಲ, ನಾವೇ ಶಾಣ್ಯರು, ನಮ್ಮಂತ ಶಾಣ್ಯರೇ ಯಾರು ಇಲ್ಲ.
ಮಾತಾಡ್ರಿ, ಹಾರಾಡ್ರಿ, ಜಿಗದಾಡ್ರಿ, ಬೆಕ್ಕದು ಮಾಡ್ರಿ, ತಾಳಗ ಮಾಡ್ರಿ.
ಹೌದಿಲ್ಲ?
ऐसा ऐसा करना है, बगल में दुश्मन है, अंगर में पेट है, मैं क्या करूं अभी तू नन्ना बच्चा है, ऐसा बात करने को सच्ची बोलना, झूठ बोलने को बाबा.
ಅವ್ರು ಏನ್ ಹುಟ್ಟ್ಯಾರ ಹುಟ್ಟ್ಯಾರ ಅನ್ನೋ ಸುಳ್ಳು ಹೇಳೋ ಪದ್ಧತಿನೇ ಅದ ಅವಕ್ಕ. ಹಗ್ಗ ಕಡಿ ಚಟಾಡೆ ಅದಾವ ಇವಕ್ಕ.
ನಿನ್ನ ಬಳಿ ಒಂದ್ ವರ್ಷ ಟೈಮ್ ಕೊಡ್ತೀನಿ, ನನ್ನಾಗ ತಳ ಕೂತ ಬಂದ ನೋಡುವ ಕಾಕ.
ಏನತ್ತ?
ಏ ಹೆಳವ ಹೆಳವ್ ನೋಡಿಲಿ ಬರ್ತೀನಿ ನಾ.
ಯಾಕಂದ್ರ ಬರೇ ನಿಮಗ ಕನಸಿನ್ಯಾಗ ಉರಿ ಬರಬೇಕು, ಮತ್ತ ಖರೆ ಖರೆ ಬರುವುದು ದೂರ ಉಳಿತು.
ನಾ ಯಾರು, ಎಲ್ಲಿಂದ ಬಂದಿನಿ, ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು, ಈ ಊರೊಂದು ಏನು ಕಳ್ಸ್ಕೊಂಡು ಒಯ್ಬೇಕು ಅಂತ ಮಾತು ಮಾತಾಡ್ಬೇಕು. ಮಾತಾಡಕತ್ರ ಧರ್ಮಕ್ಕೆ ಕೆತ್ತಿರ್ಬಾರ್ದು, ಕುಲಕ್ಕೆ ಕುಂದತ್ತಿರ್ಬಾರ್ದು, ಕುತ್ತಂತ ದೈವ ಹೌದು ಹೌದು ಅಂದಿರ್ಬೇಕು.
ಅಲ್ಲ, ಇಲ್ಲಿ ಡೊಳ್ಳಿನ ಪದ ಹಾಡ್ಲಕ್ ಬಂದೇವಿ.
ಹಾ ಹಾ
ಹವಾಯಿ,
ಹಾ ಶಾಂಡಾಲ,
ಶಾಂಡಾಲ ಇವೆಲ್ಲ ಯಾಕತ್ತ?
ಪ್ಯಾರೆಗಾನ, ಶಿವಸ್ಥಾನ ಗದ್ದಲ.
ಇಲ್ಲಿ ಶಿವಸ್ಥಾನದಾಗ ಬಂದು ಕೂತೇವ ಅಂದ ಬಳಕ ಒಂದು ನಿಮಗ ಬರ್ಲಿಲ್ಲ ಮಾಡೋರ್ದರೆ ನೋಡ್ರಿ, ಒಂದು ನಿಮಗ ಆಲಿಕ್ಕಂದ್ರ ನಿಮ್ಮ ಹಂಗೆ ಯಾಕೆ ಹರ್ಕೊಳಕತ್ತೀರಿ?
ಹಾ ಏನು ಏನ ಕುಣಿಲಕ್ ಬರ್ಲಿಕ್ಕೆ ನೆಲ ಡೊಂಕತ್ತ.
ಹಂಗದ ಹಾಡುವಂತ ಬಾಯಿ ಹೇಳ್ತಾಳ, ಮಾತಿಲೆ ಹೇಳ್ಯಾನ ಮಾರಾಯ, ಕವಿತ ಕಟ್ಟ್ಯಾನ ಗುರುರಾಯ.
ಹಾ ನೀವೇ ಏನತ್ತ? ಹಾ ಆಹಾ
ಬಸ್ಸು ತಡ್ಕೋನಿ, ಇವರಿಗೆ ಹೆಜ್ಜೆ ಹೆಜ್ಜೆಗೊಮ್ಮೆ ತುಳಿತೀನಿ, ಹೆಜ್ಜೆ ಹೆಜ್ಜೆಗೊಮ್ಮೆ ಗಜ್ಜಿಗೊಮ್ಮೆ ಉದಾಹರಿಸುವುದ ಚಟಾನೆ ಬೂದ್ಯಾಳದೊಂದು
ಆಹಾ ಬರ್ತಾರೆ ಹಂಗದನು ಗೊತ್ತೇ ಇಲ್ಲ.
ಹೇಳ. ಚಲೋ ಚಲೋ ಅವರಿಗೆ ನೀರು ಕುಡಿಸ್ಬಿಟ್ಟಿನಿ, ನೀ ಯಾ ಲೆಕ್ಕತ್ತ ನನಗ
ಅಯ್ಯ ಹೌದು ಹೌದು ಹೌದು, ಎಂದೆಲ್ಲರೂ ಕುದುರೆ ಚಂದ ಇಟ್ರು ಮುಕ್ಕುದ್ ಬಿಟ್ಟು ಮುಗುಲ್ ನೋಡ್ತಿತ್ತ.
ಅಂತ ಗಂಟು ಬಿದ್ದ ಇವತ್ತಿರು. ಇವಕ್ ಮುಗುಲೇ ತೋರ್ಸೇ ಕಳಿಸ್ತೀನಿ, ಆಟ ಸಾದಾ ಕೆಲಸ ಇಲ್ಲ.
ಏನ್ ಹೇಳ್ಯಾರ?
ನೋಡ್ರಿ, ಇಂಡಿ ತಾಲೂಕದಾಗ ಹಾಲು ಮತ್ತ ಹುಟ್ಟಿ ಆದತ್ತ ತಮ್ಮ ಬಾಯಲ್ಲಿ ಹೇಳ್ಯಾರ. ಇಂಡಿ ತಾಲೂಕಿನಾಗ ಹಾಡಬೇಕಾದ್ರೆ ತಿಂಡಿಲಿ ಹಾಡಬೇಕಂತ ಹೇಳ್ಯಾರ.
ಮತ್ತ ತಿಂಡಿ ಅಂದ್ರೆ ಏ ತೊಳಿ ಕರ ತಲೆ ತುರ್ಸೋದು, ತಲೆ ತಿಂಡಿ ಹೋಗಲ್ಲ, ತೊಲೆನ ತುರ್ಸ್ಬೇಕು ಹೊರತಾಗಿ.
ಅಂದ್ರೆ ಹೊಳೆ ಹೊಕ್ಕದ. ಬೂದ್ಯಾಳದವ್ರ ಜೋಡಿ ಹಾಡ್ಬೇಕಾದ್ರ ಬಹಳ ನೇಟ್ ಬೇಕಾಗ್ಯದ,
ನೀವು ಏಸ್ ಮಂದಿ ಅಂದ್ರೆ ಹೊಸರು ಮೀಟಿಂಗ್ ಮಾಡ್ಕೊಂಬರ್ರಿ ಹಿಪ್ಪರಿಗೆ ಮಾಮನ ಬಲ್ಲಿ.
ಹೌದಿಲ್ಲ?
ನಾವು ತಾಳು ಕೂತ ಹೇಳ್ತಾರ ಕಾಕ, ಏ ಹೇಳುವ ಹೇಳೊಂದು ಹೇಳ್ತೀನಿ, ಹಿಂದಗಡೆ ಕೇಳ, ನಾಲ್ಕು ಮಂದಿಗೆ ಹೌದಂದಿರ್ಬೇಕು ಹೇಳೋರ್ದು.
ಏನತ್ತ ತಡಿ ವಿಷಯಕ್ಕೆ ಹಚ್ಚಿ ಹೋಗೋರು.
ಹಾ ಏನು?
ನಾವೇನಂದಿದ್ದೆವು, ಮಾತಿಲಿ ಹೇಳ್ಯಾನ ಮಾದಣ್ಣ, ಕವಿತ ಕಟ್ಟ್ಯಾನ ಅಮ್ಮಣ್ಣ ಅಂತ ಹೇಳಿ ಇಡೀ ನಿಮ್ಮ ಮಠ ಮನ್ಯಾಗ ದೊಡ್ಡವ್ರು ಹಿಡ್ಕೊಂಡು ಸಣ್ಣವರು ಹಾಡ್ತಾರ.
ಹೌದಿಪ್ಪ ಹೌದು.
ನೀವ್ಯಾಕೆ ಮಾತಿಲಿ ಹೇಳ್ಯಾನ ಮಾರಾಯ, ಕವಿತ ಕಟ್ಟ್ಯಾನ ಗುರುರಾಯ ಅಂತ ಹಾಡ್ತೀರಂದ್ರ ಅದು ನಮ್ಮ ಇಷ್ಟ, ನೀ ಏನ್ ಕೇಳವ.
ಹಾ ಹಾ
ಮಾರಾಯ ಯಾರದಾರಂದ್ರ ನಮ್ಮ ಗುರುಗಳು ಮನಿಮಿ ನೋಡು, ಮನಿಮಿ ಮದುಗೋಡ ಮುತ್ಯ ಅಲ್ಲಕ್ ಬರ್ಲಾಗ್ಯದ. ಡೋಳಿನ ಪದ ಹಾಡ್ಲಕತ್ತಾರ ಬಾಯಿ ಮನಿಮಿ ಮದುಗೋಡ ಮುತ್ಯ ಅನ್ನೋದಕ್ಕೂನಿಲ್ಲ.
ಇಲ್ಲ ಆಡ್ತಾರ ಶಾನೆ ಅದಾವ ದೊಡ್ಡವ್ರ.
ಮನಿಮಿ ಮದಗೊಂಡ ಆತಾಕ ಮದಗೊಂಡ ಮುತ್ಯನಕ್ಕಿಂತ ನೀವು ದೊಡ್ಡವ್ರ.
ಹಾ ಏ
ಮೊದಲ ನಾಲಿಗೆ ಸುದ್ದಿ ಇಟ್ಕೋರಿ, ನಂತರ ಡೋಳಿನ ಪದ ಹಾಡುದ ಕಲೀರಿ. ಸಾಕ್ಷಾತ್ ಶಿವನ ಸ್ವರೂಪದಾರ ಅವರು.
ಹಾ
ಎಂತವ್ರಿಗೆ ಏನು ಮಾತಾಡಬೇಕು ಏನಿಲ್ಲ ಮೊದಲು ಕಲತ ಕಿಶೆ ನಂತರ ಡೋಳಿನ ಪದ ಹಾಡುದು. ಎಲ್ಲರೂ ಹಾಡ್ತಾರ ನನ್ನ ತೈ ಎತ್ತೆ ನಾನು ಬಂದೆ ಅಂತ ಬರೋದು ಅಲ್ಲಿದ್ರಾಗ.
ತೈ ತೈ ತಕ್ಕ ತೈ ಮಾಡಿ.
ಹೌದಿಲ್ಲ? ಏಯ್ ಸ್ವಲ್ಪ ಶಾಂತಿ ಇರು ನೀ, ಇನ್ನ ನಿನ್ನ ಬಂದಿಲ್ಲ ಟೈಮ.
ಓ ಹಾ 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 ಹೌದು ಹೌದು.
ಹೇಳಿದ್ರವ್ರು ನಮ್ಮ ಮನಿಮಿ ಮುತ್ಯ ಗುರುವದಾನ, ನಮ್ಮ ಕೆಂಚು ಮಾಸ್ತರ್ ಹೇಳ್ಯಾನ, ಕೆಂಚು ಮಾಸ್ತರ್ ಸಾಹಿತ್ಯ ಬರ್ದ.
ಏನತ್ತ? ಹೌದು, ಅವನು ಗುರುವತ್ತ.
ಅದಕ್ಕ ನಮ್ಮ ಹಿಂಗ ನಾವು ಏನ್ ಹೇಳ್ತಾರ ಅವರು, ವರ್ಣ ಮಾಡ್ತಿದೆವು.
ಹಾ ಏನತ್ತ ನೋಡು.
ಇವ್ರು ಏನ್ ಹೇಳ್ತಾರ, ಇನ್ನೊಂದ್ ಜರ ನಿಂತು ಕ್ವಾಣಿ ಇತ್ತದಂದ್ರು ಅದಕ್ಕೆ ಬೂದ್ಯಾಳದ ಹೂ ಅನ್ನಬೇಕು.
ಹಾ
ಥೋ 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 ಥೋ, ನಿನ್ನ ಮುಂಜಾನೆ ಹೋಲಿ.
ಇವರು ಕ್ವಾಣಿ ಇರ್ತದಂದ್ರು ನಾ ಹೂನ್ ಏನ್ಬೇಕ್ರಿ?
ಹಾ ಹಾ
ಯಾಕಂದ್ರ ಮತ್ತೆ ಹೇಳೋದ್ರಲ್ಲ ಮಾತಿನ ಹೇಳ್ಯಾನ ಮಾರಾಯ ಕವಿತ ಕಟ್ಟ್ಯಾನ ಗುರುರಾಯ ಅಂದ್ರ ಮನವಿ ಮುತ್ತೆ ಗುರು ಅದಾನ.
ಹಾ
ನಿಮಗಿಟ್ಟೆ ಗುರು ಇಲ್ಲ, ಇಡೀ ಜಗತ್ತಕ್ಕೆ ಗುರು ಅದಾನ. ಅದೇ ಮನವಿ ಮುತ್ತೇನೆ ಮಾತಿನ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ಅಮ್ಮಣ್ಣತ್ತೆ ಜಗತ್ತಕ್ಕೆ ಶ್ರುತಿ ಸಾರ್ಯನತ್ತ ನಾ ಲೇಖ ಕೊಟ್ಟು ಮಂಗಳಾರತಿ ಮಾಡ್ತೀನಿ. ಇಲ್ಲ ಮಾತಿನ ಹೇಳ್ಯಾನ ಮಾರಾಯ ಕವಿತ ಕಟ್ಟ್ಯಾನ ಗುರುರಾಯತ್ತೆ ನೀ ಲೇಖ ಕೊಟ್ಟು ಮಂಗಳಾರತಿ ಮಾಡು.
ಒಂದು
ಒಂದು ಇದು ತಿಂಡಿಲ್ಲ ಹಾಡೋದತ್ತಾರ
ಹೌದಾ? ಇನ್ನೊಂದು ಮಾತು ಹೇಳಿದ್ರು ಬಿಲ್ಲು ಬಾಣ.
ಹೆಂಗ?
ಏ ಹಿಡಿ
ಏ ತಡಿ, ನೀ ಗಡಬಡಕ್ ಬಿಡ್ಬೇಡ, ಅದು ಬ್ಯಾರೆ ಆದ ವಿಷಯ.
ಅವ ತಡಿ ಹಿಡಿ ನೀವು
ದೈವಕ್ಕೆ ಕೇಳಿ ಗಾಡಿ ತರಬಹುದಲ್ಲ.
ಹೆಂಗದ ದೈವಕ್ಕ?
ಯಾಕಂದ್ರ ಪಕ್ಕಾ ಹೊರತು ತಿಳಿಸುವುದ ಇವತ್ತಿಲ್ಲಿ. ಹೌದಿಲ್ಲ? ಕಚಿವಿಚಿ ಏನ್ ಹಾಡೋದಿಲ್ಲ.
ಹಾ
ಅವು ಎಂದಿನೂ ದ್ವಾಪಾರದನ್ನು ತಂದಾರ.
ತಂದಾರ
ತಂದ ಕಿಶಿಂದ್ರ ಮತ್ತ ಅಣ್ಣ ಆ ಜನಪದ ಹಾಡನ್ನ ಹೇಳಿ ಮಗಳನವ್ರು ತಪ್ಪು ತಿಳ್ಕೋಬೇಡ್ರಿ.
ಚಿಟ್ಟು ಇಲ್ವಾ?
ಕನಸಿನಾಗ ಕನಸಿನಾಗ ನೆಪ್ಪ ಆಗ್ಬೇಕು ನಿಮಗ. ಭಯ ಇದೇ ಇರ್ಲಿ, ಭೂಮಿಯಾಳದವನ ಅಂಜಿಕೆ ಸದಾ ನಿಮಗ.
ಹಾ
ಹಾಡೋದು ಹಾಡೋದು ಹೆಂಗಾಗ್ಯಾರ ಇವ್ರು?
ಹೆಂಗ ನಯ್ಯಣ್ಣ
ಹೇ ಮೊದಲ ಭಾರಿ ಇದ್ದೀರಿ, ಈಗ ಹಿಂಗ್ಯಾಕಾಗಿರಿ? ಹಿಂಗೆ ಮಾಡಿ ಹಿಂದಿನ ಊರಾಗ ಒತ್ತೇಡಿ ಹೋಗಿರಿ, ಹಿಂಗೆ ಮಾಡಿ ಹಿಂದಿನ ಊರಾಗ ಒತ್ತೇಡಿ ಹೋಗಿರಿ.
ಮೊದಲ ಚಂದ ಮೊದಲ
ಇವತ್ತು ಸುಳ್ಳು ಅಲ್ರಿ. ಬೋಳೆ ಬೋಳೆ ಗಾಂವದಾಗ ತಂಗಿ ಚೊಲೋ ಚೊಲೋ ಅವರಿಗೆ ನೀರು ಕುಡಿಸಿದ ಹುಡುಗದಿದು.
ಹಾ ಹಾ
ನಿನಗ ಕರಿ ನೀರು ಕುಡಿಸಲಾರ್ದೆ ಬಿಟ್ಟೆ ಇವತ್ತು ಗೊರ್ನಾಳ್ ಬಸವನ ಶಿಶು ಮಗನೇ ಅಲ್ಲತ್ತ ಕರಿ ನನಗ.
ಹಾ ಹಾ ಹೌದಾ?
ಹೌದಿಲ್ಲ? ಇವತ್ತು ನಿಮಗ ಕರಿ ನೀರು ಕುಡಿಸೇ ಕಳಿಸ್ತೀನಿ.
ಅವ ಅವ ಅವಿ ಹಾಡ್ಬೇಕ ದಿನಾಲಕ್ರಿ.
ಹಾ ಹಾ
ಇವ ಬಾರಿ ಬುಡ್ಡದನ್ರಿ, ಇವ ಎಷ್ಟ್ ಚಂದ ಕಾಣ್ತಾನ್ರಿ, ನಾನು ನೋಡಿ ಕಿರಿ ಕಿರಿ ಮಾಡ್ಕೊತ ಗಾಡ್ಯಾಗ ಹೋಗಿ ಕೂತಾನ್ರಿ.
ಏಯ್ ಏನು ಸಾಹಿತ್ಯ ಇದು ಸಾಹಿತ್ಯ ನೋಡ್ರಿ.
ಹಾ ಹಾ
ಅದಕ್ಕೆ ಪದ ಹಾಡಿ.
ಹಾ ಹೌದಾ?
ಏ
ಹೊಲಿ ನೋಡಲ್ಲಿ ಹೆಂಗದ ಹೊರತ.
ಇರ್ಲಿ, ಆ ಕಡೆ ಹೋಗೋದು ಬೇಡ.
ಹಾ ಹಾ ಆ ಕಡೆ ಬೇಡ, ಇಲ್ಲಿ ಇಟ್ಟ ತೋರಿಸ್ಬೋದು.
ಆ ಕಡೆ ಇಲ್ಲಿ ಲೇಟ್ ಕಡದ ಇಟ್ಟೆ ಮಾಡೋಣ್ರಿ.
ಹಾ ಕುಚ್ಚು ಕುಚ್ಚು ಯಾರು ನೊಕೋ.
ಹಾ ಹೌದಿಲ್ಲ?
ಹಾ ಹಾ
ಅದು ಇಡೀ ಜಗತ್ತಕ್ಕೆ ಗೊತ್ತಿದ್ದ ಮಾತು, ಅದು ಏನ್ ಮಾತಾಡೋದು ಬೇಡ.
ಅಲ್ಲ ಹೆಂಗ ಹಾಡುದು?
ಈ ಸತಿನ ಹಾಡೋದಿಲ್ಲ. ಹೆಂಗ?
ನಿಮ್ಮ ಅಪ್ಪದೇವರು ಚಂದ ಕೂತಾರ.
ಏ ಮತ್ತಿನ ಮುಂದೆ ಟೈಮ್ ಆಗತ್ತಡಿ.
ಹೌದ ಹೌದ ಹೌದು ಹೌದು ಹೌದು.
ಈಗ ಪದ್ಯ ಹಾಡೋನು. ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ತಾಳಂದ್ರ ಅದಕ್ಕತ್ತಾರ. ಹೆಂಗ ನಮ್ಮ ಕಾಕ ಇಲ್ಲಿ ಪೆಟ್ಟ ಕೊಟ್ಟ, ಇಲ್ಲಿ ಬಸ್ಸು ಹೆಂಗ ಪೆಟ್ಟ ಹೊಡೆದ, ನಮ್ಮ ಕಾಕ ಪೆಟ್ನಾಗ ಹೇಳದ ಹೋಗು, ಇದಕ್ಕ ತಾಳತ್ತಾರ.
ಹೌದಾ? ನೀ ಹೋಗು. ಅವ್ರು ಯಾಕೆ ಹೋಗಂದ್ರ ನಿನಗೆ ಗೊತ್ತಿಲ್ಲ.
ಯಾಕ?
ನೀ ಹೋಗು, ನಾ ಹಿಡಿತೀನಿ.
ಹೌದಿಲ್ಲ?
ಹಾ ಹಿಡಿ ಹಿಡಿ.
ಹೆಂಗ? ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ಒಡಿತಾದ ಯಾರಿಗೆ ಕೂನ. ಮಾನವ ಜನ್ಮ ರೊಕ್ಕ ಮಾಡ್ತಾ ಬಂದಿರಿ ನೀವು ಮಾಡ್ಕೊರಿ ಪಾವನ. ಆಗಿ ತಿರಗ ಬ್ಯಾರಿ ಅಡವ್ಯಾನ ದಾನ ಮನುಷ್ಯತ್ವ ಎಂಬುದು ಕಲಿಯುವ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು ಬಿಟ್ಟು ಹೋಗ್ತೀರಿ ಒಂದು ದಿನ. ಜಗದಾಗ ಹುಟ್ಟಿ ಬೆಳೆಸು ಒಳ್ಳೆಯ ಜನ, ವೈರತ್ವ ನಮ್ಮ ಜೋಡಿ ಪಡಬ್ಯಾಡ ಪಣ. ಆಗಿ ಹೋಗ್ಯಾರ. ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ. ಅದಕ್ಕ ಸ್ವಲ್ಪ ಸಮಾಧಾನ ತೋರಿ, ಯಾಕಂದ್ರೆ ಒಟ್ಟು ಶಕ್ತಿ ನೀವೇ ಅವ್ರ ಇದ್ರಾಗ.
ಆಹಾ, ಗಾಡಿ ಜಗ್ಗಿ ಹಿಡಿದು ಹೋಗಿ ಸ್ಟೇಷನ್ ಬರುತ್ತಾನೆ, ಟಾಂಗ ಹೋಗ್ಬೇಕು.
ಹೌದಿಲ್ಲ?
ಹಾ, ಗಡಬಡ ಮಾಡಬೇಡ.
ಹ್ಯಾಂಗ ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ನನ್ನ ಜೋಡಿ ತೊಡಬ್ಯಾರಿ ಪಣ. ಉಳಿದಿಲ್ಲ ಆಗಿ ಹೋಗ್ಯಾರ. ಮಂದಿ ಗೋಳ ಮುರಿದು ಕಳಿಸಬ್ಯಾರಿ ಅದಕ್ಕೆ ಹೇಳೋದದ, ಜಗತ್ತಿನಾಗ ಹೆಂಗೆ ರೊಕ್ಕ ಮಾಡೋದು ಮಾಡ್ರಿ, ನಾಲ್ಕು ಹನಿ ಬೆವರು ತೆಗಿಯೋಣ ತೆಗೀನಿ.
ಹೌದು. ಏನ್ ಹೇಳ್ಬೇಕೈತ್ರಿಪ್ಪ? ಹಂಗೆ ಮಾಡು. ಹಾ ಹೌದು ಹೌದು.
ಇವತ್ತೇನು ಗಾಳಿ ಇಲ್ಲ ಮಳಿ ಇಲ್ಲ, ಶಾಂತ ಹೋಲಿ ಇವತ್ತ.
ಹಾ ಹಾ ಆಯ್ತು. ಇಬ್ರು ಭಾರಿ ಹಾ ಹೆಂಗ?
ಹೌದಿಲ್ಲ? ಹಂಗಾದ್ರ ಇದ್ರ ಅರಿವು ನಿನಗಿಲ್ಲ.
ಹೌದು ಹೌದು
ಯಾಕಂದ್ರೆ ಇದು ಬಹಳ ಅರ್ಥ ಹುಟ್ಟಾದ್ರೆ ಅದೊಂದು ಹುಟ್ಟಾಗೆ ಇದು ಇರಬೇಕ ಬಸವಣ್ಣ.
ಹೌದು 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 ಹೌದು. ಹಾ ಓ
ನೀ ಸಣ್ಣವಿದ್ದಾಗ ಅಂಗಾದಾಗ ಆಡಿ ಬಂದು ಅಂಗಾಲಿ ಹೇಸಿಗೆ ಮಾಡ್ಕೊಂಡು ಬಂದಾಗ ತಾಯಿ ಉಳ್ಳಕ್ಕೂ ಕೂತಿಂದಂದ್ರ ತಾತ ದಂಡಿಗೆ ಸರಿಸಿ ನಿನಗೆ ಹೇಸಿಗೆ ಬರೋದಾಳ ಹುಚ್ಚ.
ಸಣ್ಣವಿದ್ದಾಗ ಹಾ
ಅದ್ರ ಅರವಳಿ ಹಿಡಿಯತ್ತ ನಾ ಹಾಕ್ತೀನಿ.
ಹಕ್ಕ ಪಂಪ್ ಇದನು
ಅಲ್ಲೋ ನಮ್ಮ ತಾಯಿ ಹೆಚ್ಚದಾಳ ಹೇಳವ್ನಿ.
ಏನೋ ಸಣ್ಣವಿದ್ದಾಗ ಒಳ್ಳೆ ಕೂತಾಗ ಹೆಚ್ಚಿಗೆ ಮಾಡಿದಾಗ ಉಣು ತಾಟ ಸರಿಸಿ ನಮ್ಮನ್ನ ತೊಳೆದ ನೀವ್ ಹೇಳ್ತೀರಿ.
ಹೌದು
ಕುರ್ಚಿ ಮೇಲೆ ಕೂತ ಕಾಕಾಗ ಹಾನಿ ಮಾಡಿ ಕೇಳು.
ಹೌದು ಹೌದು.
ವಯಸ್ಸಿಗೆ ಬಂದ ಮ್ಯಾಲ 3-3 ಕಿಲೋಮೀಟರ್ ಹೋಗ್ತೇವೆ ನಾವು ಚರ್ಗಿ ತೊಗೊಂಡು ಗಾಡಿ ತೊಗೊಂಡು ಬೈ ಫಟ್ ಫಟ್.
ಅಂದ್ರೆ ಇದ್ರಾಗ ಅಂದ್ರೆ ನಮ್ಮ ಅವ್ರ ಪಾಲು ಏನೂ ಇಲ್ಲ.
ಯಾಕೆ ಕೇಳ ಕಾಕಾಗ ಮುತ್ತು ಮಾಡ್ಯಾನ ಮೌಗ ಹೆಂಡ್ತಿಗೆ.
ಯಾರಿಗೆ? ಆಯಿಗೆ.
ಹಾ ಆಯ್ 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 ನನ್ನ ನೋಡ್ಪತ್ರಿ ಆಯ್ ನನ್ನ.
ಏ ಇಲ್ಲಿ ಮಗನ ಹೋಸರ್ದು ಒತ್ತಟ್ಟೆ ನೆಪಾತಂದ್ರೆ ತಡಿ ಒಬ್ಬೊಬ್ಬರು ಹೇಳಮು.
ಹಾ ಹಾ ಹಾ
ಯಾಕಂದ್ರ ಅವರು ಹುಟ್ಟ ಕೆಸರು ಕಲಸಿ ಒಟ್ಟು ಹೊಲಸಿಡಿಸಿ ಹೋಗ್ಯಾರೀಗ.
ಹೌದು ಹೌದು ಹೌದು.
ಹೌದಿಲ್ಲ?
ಹಾ
ಎಲ್ಲಿದರ ತಂದು ಅದಕ್ಕರೆ ಆಕಳ ಕರ್ತಂದು ಎಮ್ಮೆ ಕರಿಗೆ, ಎಮ್ಮೆ ಕರಿ ತಂದು ಆಕಳ ಕರಿಗೆ ಜೋಡಿಸಿ ಏನೋ ತಾನ ತಿಗಡಿ ಮಾಡಿ ಮತ್ತೆ ಹೇಳು ಹಾಡುವಂತ ಬಾಯಿ ಬಂದು ಮುಂದಿನ ಸಂಧಿಗೆ ಶುದ್ಧ ಅಣ್ಣ ಅವನು ಬಳಗದ ಮ್ಯಾಗ ಹಾಡನಂದ್ರ ನಾ ಅಪ್ಪನ ಬಳಗದ ಮ್ಯಾಗ ಹಾಡ್ತೀನಿ ತೇನ ನಮ್ಮ ಅಪ್ಪದೇರ ದಾರು ಕುಡಿತಾರ.
ಅವ ಕಾಕ ಮಾತಿನ ಅರ್ಥ ಗೊತ್ತಾಗಲ್ಲ. ಆಯ್ತು ಅದು ಆಯ್ತಾ ಸಾಲಿಗೆ ಹೋಗ್ಯದ. ಹಾ ಹಾ
ಯಾಕ ಅತ್ತೆ ಕಂಡದೆ ನಿನಗ?
ನಿಮ್ಮ ಅಪ್ಪದವ್ರು ಕುಡಿಯುವ ಹೇಳ್ತೀರಿ ಕೇಳು.
ಏಯ್ ನಮ್ಮ ಅಪ್ಪದೇರ್ದು ನಿನಗೇನು ಕೋಣ ಗೊತ್ತದ ಬಾಯಿ?
ಏನದೇವ
ಹಾ, ನಿನಗೇನು ಕೂಣದತ್ತ ನಾ ಹೇಳ್ತೀನಿ.
ನನ್ ಕೂನಾದ್ರು ಗೌಡ್ರ ಇದ್ದ ಕೇಳಾವ್ರಿ.
ಏನ್ ಕೂಣದ?
ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣು ಮಗ, ಬೀರ್ ಕುಡ್ದ ಬೀರ್ಬಲ್ಲನ್ ಮಗ, ಕಂಟ್ರಿ ಕುಡ್ದ ಕಂಟ್ರಿ ನನ್ನ ಮಗ.
ಏಯ್ ಮತ್ತೆ ಏನು ಕುಡಿಯಲ್ಲ.
ಇವು ಎರಡು ಹುಚ್ಚುಳಿ ಮಕ್ಳು ಇವು.
ಅದಕ್ಕೆ ಇರ್ಲಿ, ತಾಯಿ ನಿನಗ ಮರ್ತಕ್ಕ ತಂದು ಬಿಡಬೇಕಾದ್ರ ಹುಟ್ಟಿದ 9 ದಿನಕ್ಕ ತಮ್ಮ ಇಟ್ಟು ದೊಡ್ಡವಾಗಿ ನೀ ಇಷ್ಟು ಮಾತಾಡ್ಬೇಕಾದ್ರ ಅದಕ್ಕ ತಾಯಿ ಎದಿ ಹಾಲ ಕಾರಣದ ಹುಚ್ಚ.
ಹಾ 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 ಹೌದು ಹೌದು. ಹಾ ಹಾ
ತಾಯಿ ಎದಿ ಹಾಲು ಕುಡಿಲಾರ್ದೇನೆ ಜೇರು ನಿನ್ನ ಕಂಪ್ನಿ ಹಾಲು ಕೂಡ ನೀ ಏನು ಬೆಳೆದಿದ್ದೆ ಅಂದ್ರ
ಹೌದು. ನಾವ್ ತಾಯಿ ನಿಮ್ಮ ಅವ್ಗ ಹಾನಿ ಮಾಡಿಸಿ ಕೇಳಿಸ್ರಿ.
ಇದ್ರಾಗನು ಹೊಟ್ಟೆ ನಮ್ಮ ಅವನು ಎದಿ ಹಾಲೇ ನೀ ಕುಡ್ದಿಲ್ಲ.
ಹಾ ಹಾ ಎದಿ ಹಾಲು ಕುಡ್ದಿದ್ರೆ ಹುಟ್ಟಿದ 3 ದಿನಕ್ಕೆ ಸಕ್ಕರೆ ನೀರು ಹಾಕ್ಯಾಳ ಇಲ್ಲಿ ನಿಮ್ಮ ಅವ್ವ ಕೇಳ ಹೆಡಕ್ ಹಾಕ್ತಾಳ ನೋಡು.
ಏ ಮಗನ, ಈಗ ಕೊನೆಯ ಒಂದು ಮಾತು ಹೇಳೋದ, ಸಾಕ್ಷಾತ್ 7 ಮಕ್ಕಳ ತಾಯಿ ಆಣೆ ಮಾಡಿ ಹೇಳ ಮಗನೇ, ಹೊಟ್ಟೆ ತಾಯಿ ಎದಿ ಹಾಲು ಕುಡ್ದಿಲ್ಲ ನಂಗ.
ಓ ಏನ್ ಹೇಳುದು? ನಿದ್ಗಣ್ಣ ಕುಡ್ದಿನ ಜರ್ ಜರ್.
ಮಗನ ತಾಯನಂತಕ್ಕೆ ಜಗತ್ತಿನೊಳಗ ಬಹಳ ದೊಡ್ಡಕ್ಕೆದಾಳ.
ತಪ್ಪಾಯ್ತವ ತಪ್ಪಾಯ್ತು.
ಹೆಂಗ ಜಗದ ಆಗ ಹುಟ್ಟಿದ ಒಳ್ಳೆಯ ಜನ ವೈರತ್ವ ಉಳಿದಿಲ್ಲ.
ಹೆಂಗ ಹೆಂಗ?
ಹಂದಿಗೋಣ ಮುರಿದು ಗಳಿಸಲ್ಯಾರಿ ಹಣ, ಯಾವತ್ತು ನಗಬೇಕ್ರಿ.
ನಮ್ಮ ನಿಮ್ಮ ಮನ. ಬಿಟ್ಟು ಹೋಗುರಿ ಒಂದು ದಿನ. ಮಂದಿ ಹೋಣ ಮುರಿದು ಗಳಿಸಬೇಡಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಅದಕ್ಕೆ ಬಸವಣ್ಣ, ಮಂದಿ ಹೋಣ ಮುರಿದು ಯಾವತ್ತು ರೊಕ್ಕ ಗಳಿಸಿದ್ರೆ ಎಂದೂ ನಾವು ಮುಂದಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಏನಾಗ್ರಪ್ಪ ಮಾತ? ಹಾ ಹಾ, ಗಳಿಸೋದು ಗಳಿಸ್ತೀರಿ, ಹೆಂಗ ಗಳಿಸ್ಬೇಕು ಹೇಳ್ತೀನಿ ಕೇಳ್ರ. ಇಲ್ಲ ಎಲೆಕ್ಷನ್ ನಿಂತಿರ್ತಾರಲ್ಲ,
ಹೇಗೆ ಗಳಿಸ್ಬೇಕು? ಏನೋ ಚಲೋ ಹೇಳಕೈತಿ ಹೋ ಭಾರಿ. ಯಾಕಪ್ಪ ಅಂತಂದ್ರ ನಿನ್ನ ಮಾತು ಕೇಳಿದ್ರ ಒಟ್ಟು ದಂಡಿಗೆ ಹತ್ತವ.
ಯಾಕ್ರಿಪ್ಪ? ಹೌದಪ್ಪ, ಹೌದು.
ಹೌದಿಲ್ಲ?
ಹಾ ಹಾ,
ಇನ್ನು ನಿನ್ನ ಬಳಿ ಇರ್ಲಿಪ್ಪ ಒಂಜರ, ನನಗ ಮಾತಾಡ್ಲಕ್ಕ ಅವಕಾಶ ಕೊಡುನಿ.
ಹ್ಞೂ ರೀ ಗೌಡ್ರ, ಹ್ಞೂ, ಹೌದು ಹೌದು
ಹೌದಿಲ್ಲ? ಯಾಕಂದ್ರ ನಿನಗ ಬಿಟ್ಟೆ ಅಂದ್ರ ನನಗೆ ತೆಳ ಕುಂದ್ರಸೋದು ಕಚ್ಚಿನಿ.
ಹೌದು. ಆ ಕಾಕಾರ ಕೂತಾರ ಕುರ್ಚಿ ಮೇಲ.
ಹಂಗ ಅದ್ ಕುಂದ್ರಿಸಿ ಬಿಡುವತ್ತೆ, ನಾ ಸುಮ್ಮನೆ ಕುಂದಿರ್ತೀನ.
ಹಾ, ಅವ್ರ ಯಾಕೆ ಸುಮ್ ಕೂತಾರ ನಿಮಗ್ ಗೊತ್ತಿಲ್ಲಪ್ಪ?
ಯಾಕೋ
ಮನ್ಯಾಗ ಆಯ ಕೇಳ್ರ, ಐದು ಮುಚ್ಚ ಹೆಂಗ ಹೇಳ್ತೀನಿ.
ಇರ್ಲಿಕ್ಕಂದ್ರ ಕಾಕ ದೃಶ್ಯ ಇದ್ದ.
ಆ ಬೀಳ್ಸಿದ್ದ ಪವರಿ ಫುಲ್ ಇತ್ತು ಕಾಕಂದು.
ಹೌದಾ?
ಕಾಕಂದು ಒಂದು ನಮ್ನಿ ತಲೆಗೆ ಅಳಗಿರ್ತದ, ಆಯಿ ಒಂದು ನಮ್ನಿ ಅಳಗಿರ್ತದ.
ಏನದು?
ತಲಿ ತಲಿ ಕೇಳ್ರ, ಐದು ಹಂಗತ್ತದ ಮುದುಕಗ.
ಹೆಂಗ?
ಏ ಮುದೋಡ್ಯ ಅಲ್ಲ ಮುದೋಡ್ಯ, ಹರದ ಕಲ್ಲಾಗ ಹಾರಾಡಿದಿ ಹೊರದಿ ತವ್ರ ಬೆಳಿ ಹೋಗಿ ಹಚ್ಚಿ ಬರ್ತೀನಿ ಬುಬ್ಬಡಿ ಹತ್ತಿದ ಕರೆ.
ಹೌದು ಹೌದು. ಈಗ
ಆಗಿನ ಶಕ್ತಿ ಈಗ ಏನಾರ ಐತೇನು? ಬಾ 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 ಅಂತದ ಮುದುಕಿ.
ಇನ್ನು ಮುದುಕಿ ಏನತ್ತದ?
ಮುದುಕಿ ಹೇಳ್ತಾನ ಮುದುಕಿಗೆ, ಏ ಮುದುಕಿ, ಹರಿಯಾದ ಕಲ್ಲಾಗ ಹಾರಾಡಿನ ಹೊರದಿನ ಬಡಗಿನ ತಗೊಂಡಿನಿ ಬುಬ್ಬಡಿ ತವ್ರ ಮನೆಗೆ ಹೋಗಿ ಹಚ್ಚಿ ಬರ್ತೀನಿ ಹತ್ತಿದ ಕರೆ.
ಏನತ್ತ? ಹಾ ಹಾ. ಆದ್ರೆ ಈಗ
ಆಗಿನ ಶಕ್ತಿ ಏನು ಉಳಿದಿಲ್ಲ ಉಳಿದಿಲ್ಲ.
ಹಿಂಗ ಮುದುಕ್ ಹೇಳ್ತದ.
ಹಾ ಹಾ, ಹೌದು ಹೌದು.
ಹೌದಿಲ್ಲ ಬಸ್ಸು? ಅದಕ್ಕ ಬಾಯವ್ರ ಜನಪದ ಹಾಡಿದ್ರವ್ರು.
ಹಾ ಹಾ, ಏನ ಹಾಡ್ಯಾರ ಬಾಯವ್ರ ಜಾನಪದ?
ಅವ್ವಗಳ ಇಷ್ಟೆಲ್ಲ ನೀವು ಕೂತಿರತ್ತೆ, ನಾ ಹಾಡುದಿಲ್ಲ.
ಹಾ ಹಾ,
ನಾ ಹಾಡ್ಲಕ್ ನಿತ್ರ ಬಾಳ ಹೊಲಸದಾವ ಜನಪದ.
ಹೌದ್ ಹೌದು. ಇಲ್ಲ ಹಾಡೇ ಬಿಡ್ರಿ, ಹೊಲಸ್ ಬ್ಯಾಡ್ರಿ, ಅದೇ ಶಾಂಪಲ್ ತೋರಿಸ್ರಿ.
ಹೌದಿಲ್ಲ? ಹೊಲಸು ಬೇಡ, ಒಟ್ಟು ಶಾಂಪಲ್.
ಶಾಂಪಲ್ ನೋಡ್, ಮೊದಲ ತೊಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಹಾ ಹಾ. ಏಯ್
ಆ ಮೊದಲ ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಹ್ಞೂ ಇಲ್ಲ, ಹಾಡ ಬಂದದ್ರಿ ಅವ ಹೇಳೋದು.
ಹೌದು, ಚಂದ ಹಾಡ್ತೀರಿ, ಬರೇ ಚಂದ ಹಾಡ್ತೀರಿ.
ಹೌದಿಲ್ಲ?
ಇಲ್ಲ
ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ? ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ? ನನ್ನ ನೋಡಿ ನಾಚುಗೊತ್ತೈತೆ ನಿನ್ನ ಮೂಗುತಿ. ಬಸವರಾಗವಳೆ ಹುಡುಗಿ, ಬಸವರಾಗವಳೆ, ಬಸವರಾಗವಳೆ ಶಾನೆ ಪಸಂದ
ಹಾ, ಬರೋಬರಿ ಹಾಡ್ರಿ.
ಹೌದಿಲ್ಲ? ಇದು ನಿನ್ ಯಾಕ ನಿನ್ನ ಅಪೇಕ್ಷೆ?
ಹಾ, ಬರ ಇನ್ನೊಂದು ಹಾಡಲ್ಲ, ಅದನ್ನ ಹೇಳ್ತೀನಿ.
ಇನ್ನೊಂದು ಹಾಡ ಮತ್ತೆ.
ಹಾ ಹಾ.
ಲವ್ ಆತೋ ಲಪಡಾತೋ ಮಲ್ಯರಾಗಿ ಮದುವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ದೇಸ. ಆತೋ ತ್ರಾಸಾತೋ ಹ್ಯಾಂಗ ಮರಿ ಬರುತ್ತೀವಾತೋ, ಮರಿಲಿ ಹ್ಯಾಂಗ ನೀ ಕೊಟ್ಟ ಮಾತೋ.
ಇಟ್ಟಿಗೆ ತಿಳ್ಕೊಂಡಿ ಪಾಡಪ್ಪ ಕಾಕ.
ಹಾ, ಇಲ್ಲಿ ಅದ್ ನೋಡ್ರಿ ಮಾತ.
ಕಾಕ ಎಲ್ಲಿ ಹೊಡ್ತಲ್ಲ ನೀ? ಎಲ್ಲದ ನಿನ್ ತಲಿ ಚದಕ ಹೋಗ್ಯದ ಬಗ್ಗದ ಗಾಡಿ ಕಡೆ ಚದಕದ ಚದಕ ಹೊಂಟದ.
ಹೆಂಗ
ಹಾ ಹಾ,
ಈಗ ಹೆಂಗಪ್ಪ ಅಂತಂದ್ರ, ಇವು ಹಾಡ್ಕೋತ ಹೋದ್ರೆ ಇಂಥವಕ್ಕ ದಂಡಿಲ್ಲ.
ಹೆಂಗ್ರಿಪ್ಪ? ದಂಡಿಲ್ಲಪ್ಪ.
ಮತ್ತ ಅಣ್ಣ ತಪ್ಪು ತಿಳ್ಕೊಬಾರ್ದು, ತಮ್ಮ ತಪ್ಪು ತಿಳ್ಕೊಬಾರ್ದು.
ಹಾ ಹಾ,
ಏನ್ ಕೇಳೋರಿಗೆ ಒಂದೇ ನಂದೇ ಒಂದ್ ಸಲ ಕೇಳಿದ್ರಿ ಮುಂದಿನ ಸಂದವ್ರಿಗೆ ಹಾಡ್ಲಕ್ ಬಿಡಲ್ಲ, ಹಾಡ್ಕಿ ಬಂದ್ ಮಾಡವದೀನಿ. ಈಗ ಹೇಳತ್ತೀನಿ, ಈಗ ಹೇಳಲ್ಲ ಅದು.
ಯಾಕ ಯಾಕ ಈಗ?
ದೈವದ ಅಪ್ಪಣೆ ತಗೊಂಡ್ ಹಾಡಿಕೆ ಬಂದಾತಾವ.
ಹಾ, ಬಂದೆ.
ಯಾಕ ಮಾಸ್ತರ್ ಏನಂದನ, ನಿನಗೆ ಹೆಂಡಿ ಹಾಕಿಸ್ತೀನಿ, ನಿನ್ ಕೋಬಿ ಇದ್ರ ನೋಡ್ಕೋ ಅಂದನ.
ಯಾಕೆ ಏನಂದ್ರ? ಹಾ ಹಾ, ಹೌದು.
ಕೋಬಿ ಇದ್ರೆ ಇವತ್ತು ನಂದರಿ ಆಗ್ಬೇಕು, ಇಲ್ಲ ಅವಂದರಿ ಆಗ್ಬೇಕು,
ಇವತ್ತರ ನಮ್ಮವರು ಬಂದಾಗಬೇಕು, ಅವ್ರವ್ರ ಬಂದಾಗಬೇಕು, ನೋಡೇ ಬಿಡುದು ಏನಲ್ಲ ಗುಳಿಯ ಮಗ ಹೂವತ್ತು ನೋಡ್ತಾನೆ ಬೆಂಕಿ ಹಚ್ಚ ಮಗನ ನೀ.
ಅವ್ರವರೇ ಬಂದಾಗಬೇಕು. ಹೌದಿಲ್ಲ? ಹೆಂಗ ಮನೆ ತನಕ ಬಂದವಾಗ ಮಾಡ್ಯವ ದಾನ, ಧರ್ಮಕ್ಕ ಬೇಕಾಗಿ ಕೈತಾನ ಮಾನ. ಬಿಟ್ಟು ಹೋಗ್ಲಿ ಒಂದು ದಿನ. ತನಕ ಬಂದವ್ರಿಗೆ ಮಾಡ್ಯಪ್ಪ ದಾನ, ಧರ್ಮಕ್ಕ ಬೇಕಾಗಿ ಕೈತಾನ ಮಾನ. ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಲುವಾಗಿ ಹೋಗ್ಯಾರ ಮುಗಿವಾಗಿ. ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಲುವಾಗಿ ಹೋಗ್ಯಾರ ಮುಗಿವಾಗಿ.
ಶರಣ ಮ್ಯಾಲ ಹಾರ್ತೇವಿ ಪಡೆದವನ ಕರುಣ. ಶರಣ ಹಾರ್ತೇವಿ ಪಡೆದವನ ಕರುಣ.